ರೈತರ ಭೂಮಿಯನ್ನು ಎಲ್ಲೆಡೆ ರಾಜ್ಯ ಸರ್ಕಾರವು ಸ್ವಾಧೀನಪಡಿಸಿಕೊಳ್ಳಲು ಮುಂದಾಗಿದೆ. ತಮ್ಮ ಭೂಮಿಯ ರಕ್ಷಣೆಗಾಗಿ ಬೀದಿಗಿಳಿದ ರೈತ ಸಮುದಾಯ. ಸರ್ಕಾರದ ಇಂತಹ ರೈತ ವಿರೋಧಿ ನೀತಿಯನ್ನು ತಡೆದು ರೈತರು ಭೂಮಿಯನ್ನು ಉಳಿಸಿಕೊಳ್ಳುತ್ತಾರಾ ನೋಡೋಣ ಬನ್ನಿ. ಗೆಳೆಯರೇ, ನಾನು ಚಂದ್ರಶೇಖರ್ ಬಾಳೆ, Gramaswarajya Media ಗೆ ಸ್ವಾಗತ ಸುಸ್ವಾಗತ. ಕಾರ್ಪೊರೇಟ್ ಕಂಪನಿಗಳ ಹಿತ ಕಾಯಲು ಮಾತ್ರ ಸರ್ಕಾರಗಳು ಮುಂದಾಗಿರುವಾಗ ರೈತರ ಭೂಮಿಯನ್ನು ಕಿತ್ತುಕೊಳ್ಳದೆ ಬಿಡಲಾರದು. ಹಾಗಿದ್ದರೆ ಪ್ರತಿಭಟನೆ ಮಾಡದೆ ಸರ್ಕಾರಗಳು ಕೇಳಿದಂತೆ ಭೂಮಿಯನ್ನು ಬಿಟ್ಟುಕೊಡಬೇಕು ಅಂತೀರಾ ಸ್ವಾಮಿ? ಹಾಗೇನಿಲ್ಲ ಅಲ್ವಾ? ಬೆಂಗಳೂರನ್ನೇ ಕರ್ನಾಟಕವೆಂದು ಪರಿಗಣಿಸಿರುವ ರಾಜ್ಯ ಸರ್ಕಾರ ಒಂದೆಡೆ ರೈತರ ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳುತ್ತಿದೆ, ಇನ್ನೊಂದೆಡೆ ಕಾರಿಡಾರ್ ರಸ್ತೆಗಳಿಗಾಗಿ, ಹೆದ್ದಾರಿಗಳಿಗಾಗಿ ಕೇಂದ್ರ ಸರ್ಕಾರವು ಅದೇ ಕಾರ್ಪೊರೇಟ್ ಕಂಪನಿಗಳಿಗಾಗಿ ರೈತರ ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳುತ್ತಿದೆ. ಕಾಂಗ್ರೆಸ್, ಬಿಜೆಪಿ ಹಾಗೂ ಜೆ ಡಿ ಎಸ್ ಮೂರು ರಾಜಕೀಯ ಪಕ್ಷಗಳು ರೈತರ ಮತ ಪಡೆದುಕೊಂಡಿವೆ. ಜಿ ಎಸ್ ಟಿ ಹೆಸರಿನಲ್ಲಿ ಕುಳಿತರು, ನಿಂತರು, ಓಡಾಡಿದರು, ಏನೇ ವಸ್ತುಗಳನ್ನು ಖರೀದಿ ಮಾಡಿದರು ಹಾಗೂ ಮಾರಾಟ ಮಾಡಿದರೂ ತೆರಿಗೆಯನ್ನು ವಸೂಲಿ ಮಾಡುತ್ತಿದ್ದಾರೆ. ದೇಶದ ಅಭಿವೃದ್ಧಿ ಮಾಡುತ್ತೇವೆ, ಕೈಗಾರಿಕೆಗಳನ್ನು ಸ್ಥಾಪಿಸುತ್ತೇವೆ, ನಿಮ್ಮ ಮಕ್ಕಳಿಗೆ ಉದ್ಯೋಗ ಕೊಡುತ್ತೇವೆ ಎಂದು ಹೇಳುತ್ತಾರೆ. ಸರ್ಕಾರಿ ಉದ್ಯೋಗಗಳನ್ನು ಖಾಲಿ ಇಟ್ಟುಕೊಂಡಿದ್ದಾರೆ. ಖಾಸಗಿ ಕಂಪನಿಗಳು ಇರುವ ಉದ್ಯೋಗಿಗಳನ್ನು ಹೊರಗೆ ಕಳಿಸುತ್ತಿದ್ದಾರೆ. ಅದೇ ಕಂಪನಿಗಳಿಗೆ ಪ್ರತಿ ವರ್ಷ ಲಕ್ಷಾಂತರ ಕೋಟಿ ಸಾಲ ಮನ್ನಾ ಮಾಡುತ್ತಾರೆ, ತೆರಿಗೆ ಮನ್ನಾ ಮಾಡುತ್ತಾರೆ. ಭೂಮಿಯನ್ನು ರೈತರಿಂದ ಕಿತ್ತುಕೊಂಡು ಅಭಿವೃದ್ಧಿಪಡಿಸಿ ಕಂಪನಿಗಳಿಗೆ ದುಡ್ಡು ದುಗ್ಗಾಣಿಕೆ ಹಂಚಿಕೆ ಮಾಡುತ್ತಾರೆ. ದೊಡ್ಡ ದೊಡ್ಡ ಕಂಪನಿಗಳು ಪ್ರತಿದಿನ ಒಂದಕ್ಕೆ ನೂರು ಕೋಟಿಯಿಂದ ಹಿಡಿದು ಸಾವಿರ ಕೋಟಿಗಳವರೆಗೆ ಆದಾಯವನ್ನು ಮಾಡಿಕೊಳ್ಳುತ್ತಿದ್ದಾರೆ. ಕಾಂಗ್ರೆಸ್, ಬಿಜೆಪಿ, ಜೆ ಡಿ ಎಸ್ ಮೂರು ರಾಜಕೀಯ ಪಕ್ಷಗಳು ರೈತರ ಸಾಲ ಮನ್ನಾ ಮಾಡಲು ತಯಾರಿಲ್ಲವಾಗಿದೆ. ಕೃಷಿ ಉತ್ಪನ್ನಗಳಿಗಾಗಿ ಕನಿಷ್ಠ ಬೆಂಬಲ ಬೆಲೆ ನಿಗದಿ ಮಾಡಿ ಕಾನೂನಿನ ರಕ್ಷಣೆ ಮಾಡಲು ತಯಾರಿಲ್ಲವಾಗಿದೆ. ಎಲ್ಲ ಬೆಲೆಗಳನ್ನು ಹಾಗೂ ತೆರಿಗೆಗಳನ್ನು ಹೆಚ್ಚಿಸುತ್ತಿದ್ದು, ಅದರೊಟ್ಟಿಗೆ ಜೀವನಕ್ಕೆ ಆಧಾರವಾಗಿರುವ ಭೂಮಿಯನ್ನು ಕಿತ್ತುಕೊಳ್ಳಲು ಮುಂದಾಗಿದ್ದಾರೆ. ರೈತ ಬಂಧುಗಳೇ, ನಾವು ಮತ ಕೊಟ್ಟಿದ್ದು ಶಾಸಕರಿಗೆ ಹಾಗೂ ಸಂಸದರಿಗೆ. ಮತ ಕೇಳಿದವರು Congress, B J P, J D S ರಾಜಕೀಯ ಪಕ್ಷಗಳು. ಅಂದರೇನರ್ಥ? ಈ ಮೂರು ಪಕ್ಷಗಳ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರನ್ನು ವಿಶ್ವಾಸ ಮಾಡಿಯೇ ನಾವುಗಳು ಮತ ಕೊಟ್ಟಿದ್ದೇವೆ. ಈ ಸಮಸ್ಯೆಗಳಿಗೆ ಇವರ ಪಕ್ಷಗಳ ಧೋರಣೆಗಳು ಮಾತ್ರ ಕಾರಣವಾಗಿವೆ. ಪಕ್ಷದ ಧೋರಣೆಗಳ ಆಧಾರದಲ್ಲಿಯೇ ಸರ್ಕಾರಗಳು ಕಾರ್ಯಾಚರಣೆ ಮಾಡುತ್ತಿವೆ. ನಾವು ನಮ್ಮೂರಲ್ಲಿರುವ ಪಕ್ಷದ ಕಾರ್ಯಕರ್ತರನ್ನು ಕೇಳುತ್ತಿಲ್ಲ, ಪಕ್ಷಗಳ ಅಧ್ಯಕ್ಷರನ್ನು, ಪದಾಧಿಕಾರಿಗಳನ್ನು ಕೇಳುತ್ತಿಲ್ಲವಾಗಿದೆ. ನಮ್ಮ ಮತಗಳನ್ನು ಪಡೆದುಕೊಂಡು ಕಾರ್ಪೊರೇಟ್ ಕಂಪನಿಗಳ ಸೇವೆ ಮಾಡುತ್ತಿರುವ ಶಾಸಕರನ್ನು, ಸಂಸದರನ್ನು ಕೇಳುತ್ತಿಲ್ಲವಾಗಿದೆ.
ಬೀದಿಯಲ್ಲಿ ಹೋರಾಟ ಮಾಡುತ್ತಿದ್ದೇವೆ. ನಮ್ಮ ತೆರಿಗೆ ಹಣದಿಂದಲೇ ನೌಕರಿ ಪಡೆಯುತ್ತಿರುವ ಅಧಿಕಾರಿಗಳು, ಪೊಲೀಸರುಗಳು ನಮ್ಮ ವಿರುದ್ಧ ಕೆಲಸ ಮಾಡುತ್ತಾರೆ. ಕಂಪನಿಗಳ ಹಿತ ಮಾತ್ರ ಕಾಯುತ್ತಾರೆ. ಇದಕ್ಕೆಲ್ಲ ಕಾರಣಕರ್ತರು ನಮ್ಮ ಶಾಸಕರು ಹಾಗೂ ಸಂಸದರು ಮತ್ತು ಇವರುಗಳು ಪ್ರತಿಪಾದಿಸುವ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ರಾಜಕೀಯ ಪಕ್ಷಗಳು ಮತ್ತು ಈ ಪಕ್ಷಗಳ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಎಂಬುದನ್ನು ನಾವುಗಳು ತಾವುಗಳು ಗಮನಕ್ಕೆ ತೆಗೆದುಕೊಂಡಿಲ್ಲವಾಗಿದೆ. ಗಾಂಧೀಜಿ ಹೇಳುತ್ತಾರೆ, ಜನರು ತಮ್ಮ ಸಮಸ್ಯೆಗಳಿಗೆ ಯಾರು ಕಾರಣಕರ್ತರು ಎಂಬುದನ್ನು ಮೊದಲು ಗುರುತಿಸುವಂತಾಗಬೇಕು. ಆನಂತರ ಶಾಂತಿಯುತವಾಗಿ, ಅಹಿಂಸಾತ್ಮಕವಾಗಿ ಅವರನ್ನೇ ಕೇಳಲು ಸತ್ಯಾಗ್ರಹವನ್ನು ಮಾಡಲು ಮುಂದಾಗಬೇಕೆಂದು ಕರೆ ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳದಂತೆ ತಡೆಯಲು ಶಾಸಕರ ಹಾಗೂ ಸಂಸದರ ಮುಖಾಂತರ ಒತ್ತಾಯಿಸುವಂತೆ ಕೇಳಿಕೊಂಡು ನಿಮ್ಮದೇ ಗ್ರಾಮಗಳಲ್ಲಿರು ಗ್ರಾಮಗಳಲ್ಲಿರುವ ಮೂರು ರಾಜಕೀಯ ಪಕ್ಷಗಳ ಕಾರ್ಯಕರ್ತರಿಗೆ ಒತ್ತಾಯಿಸಲು ಮುಂದಾಗಬೇಕಿದೆ. ತಮ್ಮ ಪಕ್ಷದ ಶಾಸಕರನ್ನು, ಸಂಸದರನ್ನು ಸಂಪರ್ಕಿಸಿ ರೈತರ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಕೊಡಿಸಲೇಬೇಕು. ಇಲ್ಲವಾದಲ್ಲಿ ಅವರುಗಳು ಆಯಾ ಪಕ್ಷಗಳಿಗೆ ರಾಜೀನಾಮೆಯನ್ನು ಕೊಡುವಂತಾಗಬೇಕು. ಅದರೊಟ್ಟಿಗೆ ಮುಂದಿನ ದಿನಗಳಲ್ಲಿ ಯಾವ ಪಕ್ಷದಿಂದ ಮತ ಕೇಳಲು ಬರುವುದಿಲ್ಲವೆಂದು ಬರೆದುಕೊಡಬೇಕು. ರೈತ ಬಂಧುಗಳೇ, ತಮ್ಮ ಗ್ರಾಮದ ಪರಿಸ್ಥಿತಿಯನ್ನು ಗಮನದಲ್ಲಿಟ್ಟುಕೊಂಡು ಸತ್ಯಾಗ್ರಹವನ್ನು ಮಾಡಲು ಕ್ರಮ ಕೈಗೊಳ್ಳುವಂತಾಗಬೇಕು.
ಧರಣಿ.
ಈ ಮಾದರಿ ಹೋರಾಟವನ್ನು ಮಾಡುವ ಮುಖಾಂತರವೇ ಮತ ಪಡೆದವರು ಹಾಗೂ ಮತ ಕೊಡಿಸಿದವರು ತಮ್ಮಗಳ ಜವಾಬ್ದಾರಿಯನ್ನು ನಿರ್ವಹಿಸಲು ಸಾಧ್ಯವಾಗುತ್ತದೆ. ಸುಳ್ಳು ಆಶ್ವಾಸನೆಗಳನ್ನು ಕೊಟ್ಟು ಮತ ಪಡೆದು ಮೋಸ ಮಾಡುವುದನ್ನು ತಪ್ಪಿಸಲು ಸಾಧ್ಯವಾಗುತ್ತದೆ. ಧನ್ಯವಾದಗಳೊಂದಿಗೆ Gramaswarajya Media.